ಉದ್ಯೋಗಖಾತ್ರಿ ಯೋಜನೆಯಡಿ ಲಕ್ಷಾಂತರ ರೂಪಾಯಿ ಧೋಕಾ, ಗ್ರಾಮಸ್ಥರಿಂದ ಪ್ರತಿಭಟನೆ. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಗೆ ಸೇರಿದ ಉಗೇನಹಳ್ಳಿ ಗ್ರಾಮದಲ್ಲಿ ರಸ್ತೆ ಬದಿಯಲ್ಲಿ ಗಿಡ ನೆಡುವುದು ಮತ್ತು ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಪಂಚಾಯಿತಿ ಅಧಿಕಾರಿಗಳು ಶಾಮೀಲಾಗಿ ಲಕ್ಷಾಂತರ ರೂಪಾಯಿ ದೋಚಿರುವುದು ಬೆಳಕಿಗೆ ಬಂದಿದೆ. ಉಗೇನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಸರ್ಕಾರಿ ಶಾಲೆಯವರೆಗೆ ಗಿಡ ನೆಡಲು ಕಾಮಗಾರಿಯಲ್ಲಿ ಲಕ್ಷಾಂತರ ರೂಪಾಯಿ ಧೋಖಾ ನಡೆಸಿದ್ದಾರೆ. ಅಲ್ಲದೆ ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ಒಂದೇ ಕೆರೆ ಮೂರು ಬಾರಿ ಲಕ್ಷಾಂತರ ರೂಪಾಯಿ ಬಿಲ್ ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು. ಈ ಕಾಮಗಾರಿ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನು ಕೇಳಿದರೆ ಉಡಾಫೆ ಉತ್ತರ ನೀಡುತ್ತಾರೆ. ಸಂಬಂಧಪಟ್ಟ ಇಂಜಿನಿಯರ್ ಕಮಿಷನ್ ಆಸೆಗೆ ಬಿಲ್ ಮಾಡಿದ್ದಾರೆ ಎಂದು ಕೂಡಲೇ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಪಡೆದಿರುವ ಹಣವನ್ನು ಸರ್ಕಾರಕ್ಕೆ ಹಿಂತಿರುಗಿಸುವಂತೆ ಪ್ರತಿಭಟನೆ ನಡೆಸಿದರು.
ಲಕ್ಷ್ಮೀಪುರ ಪಂಚಾಯತಿ, ಕಿಕ್ಕೇರಿ ಹೋಬಳಿ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಒಂದೇ ಕಟ್ಟೆಗೆ 5 ವರ್ಷದಲ್ಲಿ ಮೂರು ಬಿಲ್ ಆಗಿದ್ದಾವೆ. ಈಗ ಕೆಲಸ ಟೋಟಲ್ ಆಗಿ ಮೂರು ಬಿಲ್ಲಿಂದ ಎಷ್ಟ ನಮ್ಗೆ ಗೊತ್ತಿಲ್ಲ. ಈಗ ಬರ್ದಿರೋ ಬಿಲ್ಲು 25 ಲಕ್ಷ. 25 ಲಕ್ಷದಲ್ಲಿ 3 ಲಕ್ಷನೂ ಖರ್ಚು ಮಾಡಿಲ್ಲ. 3 ಲಕ್ಷನೂ ಖರ್ಚು ಮಾಡಿಲ್ಲ. ಒಂದೇ ಕಟ್ಟೆಗೆ ಬಂದು ಬಂದು ಅವರೇ ಮಾಡೋದು, ಇನ್ಯಾರು ಬೇರೆ ಯಾರು ಚೇಂಜ್ ಆಯ್ತಾ ಇಲ್ಲ. ಬರೋದು ಮತ್ತೆ ಈಗ ಇದನ್ನ ಪಾಯಿಂಟ್ ಮಾಡೋದು, ಮತ್ತೆ ರಿಟರ್ನ್ ಮಾಡ್ತಾರೆ. ಇದೇ ಕೆಲಸ ಆಯ್ತೈತೆ. ಕೇಳಕ್ ಹೋದವ್ರಿಗೆ ದೌರ್ಜನ್ಯ. ಅವ್ರ ಊರಲ್ಲಿ ಅವ್ರಿಗೆ ಯಾವ್ದೇ ಇದೂನು ಎಲ್ಲಾರ್ ಕಡೆಯಿಂದ ಟಾರ್ಚರ್ ಕೊಡಿಸ್ತಾರೆ ಅವ್ರು.
ಯಾರು ಯಾರು?
ಯಾರೋ ನಮ್ಮೂರ್ ಮೆಂಬರ್ಗಳು.
ಗ್ರಾಮ ಪಂಚಾಯತ್ ಸದಸ್ಯ.
ಮಾಜಿ ಮೆಂಬರು, ಮಾಜಿ ಮೆಂಬರ್ಗಳು ಎಲ್ಲ ಕಮೆಂಟ್ ಆಗವ್ರೆ. ನಾವು ಇಷ್ಟು 5 ದಿವಸದಿಂದ ಹೋರಾಟ ಮಾಡ್ತಾ ಇದೀವಿ. ಯಾವುದೇ ಮೆಂಬರ್ಗಳು ನಮ್ ಸಪೋರ್ಟ್ ಬಂದಿಲ್ಲ. ನಮ್ಮ ಪಂಚಾಯತಿ ಅವರು ನಮ್ಗೆ ಸಪೋರ್ಟ್ ಕೊಡಲ್ಲ. ಬಂದ್ರೆ ಅವ್ರಿಲ್ಲ ಇವ್ರಿಲ್ಲ, ಅದೇನು ದಾಖಲಾತಿ ಕೊಡಿ, ಯಾವ ಬಿಲ್ ಎಸ್ಟಿಮೇಟ್ ಕೊಡಿ ಅಂದ್ರು ಕೊಡಲ್ಲ ನಮ್ಗೆ. CO ತಗೊಂಡೋಗೋರೆ, ಇಂಜಿನಿಯರ್ ತಗೊಂಡೋಗೋರೆ ಅಂತಾರೆ. ಪಂಚಾಯತಿಲೂ ನಮಗೆ ಸಪೋರ್ಟ್ ಕೊಡ್ತಿಲ್ಲ. ಯಾವುದೇ ಅಧಿಕಾರಿಗಳು ಸಹ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಊರಲ್ಲಿ ಮೆಂಬರ್ಗಳು, ಮಾಜಿ ಮೆಂಬರ್ಗಳು ಸಹ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಎಲ್ಲ ಇವ್ರು ಸ್ಕ್ಯಾಮ್, ಇವರೆಲ್ಲ ಒಟ್ಟಿಗೆ ಟೋಟಲ್ ಮಿಂಗಲ್ ಆಗಿ ಇವರು ಸ್ಕ್ಯಾಮ್ ಮಾಡ್ತಾ ಇರೋದು. ಇದು ನಮ್ಮೂರ್ನೇ ಕೊಳ್ಳೆ ಹೊಡೆದ್ಬಿಟ್ಟವ್ರೆ. ಆಮೇಲೆ ಅನುಕೂಲ ಆಗೋದು ಪಬ್ಲಿಕ್ಗೆ ಏನು ಮಾಡಲ್ಲ. ಎಲ್ಲಿ ಜನ ಗುಂಡಿ, ಒಂದ್ ಮಂಡಿ ಉದ್ದ ಗುಂಡಿ ಇದಾವೆ, ಅಂತದಕ್ಕೆ ಒಂದ್ ದೊಡ್ಡ ಮಣ್ಣು ಪುಡ್ಸ್ಕೊಡಿ ಅಂತ ಪಂಚಾಯತಿಗೂ ಕೇಳ್ದೋ, ರಿಕ್ವೆಸ್ಟ್ ಮಾಡ್ಕೊಂಡ ಯಾರು ಮಾಡಲ್ಲ.
ಮೂಗಿನಹಳ್ಳಿಯಿಂದ ಮುಖ್ಯ ರಸ್ತೆ ಮಹೇಶನ ಮನೆವರೆಗೆ ಅಂತ ಹೇಳಿ ರೋಡ್ಗೆ ಕವಲೆ ಏರಿಗೆ ಬೋರ್ಡ್ ಹಾಕಿ ಅದು ಗ್ರಾಂಟು 6 ಲಕ್ಷ ರೂಪಾಯಿ ಗ್ರಾಂಟು. ಆ ಕೆಲಸ ಪೂರ್ಣಾಂಕ ಮಾಡಿಲ್ಲ. 6 ಲಕ್ಷ ರೂಪಾಯಿ ಬಿಲ್ ತೊಗೊಂಡಿದ್ದಾರೆ. ನಮಗೆ ಮನೆ ಹತ್ರ ಹೋಗೋಕ್ಕೆ ಬರೋಕ್ಕೆ ಆಗ್ದೇನೆ ನಾನು ಮೂರು ನಾಲ್ಕು ಸರಿ ಅವ್ರ ಗಮನಕ್ಕೂ ತಂದಿದ್ದೀನಿ, ಪಂಚಾಯತಿ ಗಮನಕ್ಕೂ ತಂದಿದ್ದೀನಿ. ಆ ಕೆಲಸ ಮಾಡಿಲ್ಲ. ನಮ್ಮೂರು ಕೆರೆ 25 ಲಕ್ಷಕ್ಕಾಗಿದೆ, 2 ಲಕ್ಷ ರೂಪಾಯಿ ಖರ್ಚು ಮಾಡಿಲ್ಲ ಕೆರೆಗೆ, 25 ಲಕ್ಷ ರೂಪಾಯಿ ಬಿಲ್ ಮಾಡ್ಕೊಂಡಿದ್ದಾರೆ.
ನಾವು ಮೊನ್ನೆ ಮನೆ ಹತ್ರ ಕೂತಿದಾಗ ಒಂದು 10 ಜನ ಬಂದು ಫೋಟೋ ತೆಗೆಯೋಣ ಅಂತ ಬಂದರು. ಆವಾಗ ನಾವೇನು ಮಾಡಿದ್ವಿ ಅಂದರೆ, ಏನು ಮಾಡ್ತಾ ಇದ್ರಿ ಇಲ್ಲಿ ಅಂತ ಕೇಳಿದಾಗ, ಗಿಡ ನೆಡ್ತಾ ಇದೀವಿ, ಫೋಟೋ ತೆಗಿಯೋಕ್ಕೆ ಅದಕ್ಕೆ ಗಿಡ ನೆಡ್ತಾ ಇದೀವಿ ಅಂತ ಹೇಳಿದ್ರು. ನಾವು ಅದಕ್ಕೆ ಯಾವ ಗಿಡ ನೆಡ್ತಾ ಇದೀವಿ ಅಂತ ಅಂದಾಗ, ಇಲ್ಲಿ ಒಂದು 5 ಲಕ್ಷದ ಒಂದು ಬಿಲ್ ಮಾಡ್ತಾ ಇದ್ರು. ಎಲ್ಲಿ ಮಾಡಿದ್ರಿ ಅಂತ ಕ್ವಶನ್ ಮಾಡಿದಾಗ ಅವರು ಓಮಿನಿ ಅಂತ ಓಡೋದ್ರು. ಅದರಿಂದ ಬೆಳಗ್ಗೆ ನಾವೆಲ್ಲ ಗ್ರಾಮಸ್ಥರು ಎಲ್ಲ ಬಂದ್ಬಿಟ್ಟು ಪಂಚಾಯತಿ ಹತ್ರ ಬಂದು ಏನ್ ಇದು ಗಿಡ ನೆಡ್ತಿದ್ದಾರೆ, ಏನ್ ಕಾರ್ಯಕ್ರಮ ಅಂತ ನಾವು ಕೇಳಿದಾಗ 5 ಲಕ್ಷ ರೂಪಾಯಿ ಇದು ಕಾಮಗಾರಿ ಆಗಿದೆ, 2.5 ಲಕ್ಷ ಬಿಲ್, 2,04,609 ರೂಪಾಯಿ ಬಿಲ್ ಆಗಿತ್ತೆ. ಬಿಲ್ ಮಾಡ್ಕೊಂಡವರಲ್ಲಿ ಒಂದು ಗಿಡನೂ ನೆಟ್ಟಿಲ್ಲ. ಎಲ್ಲ ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ಪಂಚಾಯತಿಗೆ ಕೇಳಿ ಎಲ್ಲ ಮಾಡಿದ್ಮೇಲೂ ಇದಕ್ಕೆ ಯಾವುದೇ ಕ್ರಮ ತಗೊಂಡಿಲ್ಲ.
ಯಾರು ಯಾರು ಕೆಲಸ ಮಾಡಿಸ್ತಾರೆ ಯಾರು?
ಕೆಲಸ ಮಾಡ್ತಾ ಇರೋರು ಯಾರು ಮೆಂಬರು ಅಂತ, ಮತ್ತೆ ತುಳಸಿ ಗೇಟ್ ಅವರು ಒಬ್ರು ಸ್ವಾಮಿ ಅಂತ ಅವರು.
ಈ ಸಂದರ್ಭದಲ್ಲಿ ಸುರೇಶ್, ರವಿ, ತೇಜಸ್ ಕುಮಾರ್, ಮೋಹನ್ ಕುಮಾರ್, ಉಮೇಶ್, ಬಸವರಾಜು, ನಿಂಗೇಗೌಡರು, ವರುಣ, ಮಂಟಿ ಮಹೇಶ್ ಗೌಡ, ಸೋಮಸುಂದರ, ವೆಂಕಟೇಶ್ ಶೆಟ್ಟಿ, ದಿಲೀಪ್ ಮತ್ತಿತರರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajapete.